ಹಿಂಗ್ ಮಾಡಿ ಮಾಡಿ ಎಲ್ಲಾರು ಹಾಡಿ ಹಾಡಿ ಮೈಲಾರಪ್ಪನ ಒಳಗ್ ಕುಂದಿರ್ಸಿದ್ರಿ.
ಹೋಗ್ಲಿ ಬಿಡ, ಎಷ್ಟೊತ್ತಿ ಮತ್ತ ಬರ್ತಾನ ತಡಿ. ಅವ ಹೋದ್ರೆ ಏನಾತ, ಅವ ಹಾಡಿದ ಹಾಡು ಮೆರೆಕತ್ತವಲ್ಲ, ಅದ್ರ ಮೇಲೆ ತಿಳ್ಕೊಬೇಕು. ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ನಿಂತಾಳ ಕಾಲೇಜ ಮುಗಿಸಿ ಗಡಬಡ ಮಾಡಿ ಕರ್ಕೊಂಡು ಹೋಗಾಕಿ, ಕರ್ಕೊಂಡ ಹೋಗಾಕಿ. ಬಾಗಲಕೋಟಿ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ನಿಂತಾಳ ನಿಂತಾಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಕರ್ಕೊಂಡು ಹೋಗಾಕಿ, ಕರ್ಕೊಂಡ ಹೋಗಾಕಿ. ಹಾಕೊಂಡು ಲಂಗ ದವಣಿ ಹಿಡ್ಕೊಂಡ ನಿಮ್ಮ ಕೈ ಮಾಡಿ ಕರೆತನ ಜಿಲೇಬಿ ಜಿಲೇಬಿ. ಹಾಕೊಂಡು ಲಂಗ ದವಣಿ ಹಿಡ್ಕೊಂಡ ನಿಮ್ಮ ಕೈ ಮಾಡಿ ಕರೆತನ ಜಿಲೇಬಿ ಜಿಲೇಬಿ. ಮೊಸರು ಬೇಕೇನ್ರಿ ಮೊಸರು? ಯಾರಿಗೆ ಬೇಕ್ರಿ ಮೊಸರು? ಬಹಳ ಹೆಸರ್ರಿ ನನ್ನ ಮೊಸರು. ಒಂದ್ ಸರಿ ಅವನವನ ನನ್ನ ಮೊಸರು ತಿಂದ್ರ ಹಿಡ್ದಿದ್ ನೀವು ತಂಡಿನ ಬಿಟ್ಟು ತಿಂಡಿನ ಚಾಲುವಾಗಿರ್ಬೇಕು ನಿಮ್ದು. ಆ ನಮೂನೆ ಐತಿ ನನ್ನ ಮೊಸರು. ಯವ್ವ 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 ಯವ್ವ, ಈ ಹಾಳಾದ ಗಿರಾಕಿ ಸಂಬಂಧ ನನಗಂತೂ ಸಾಕ್ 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 ಸಾಕಾಗ್ಬಿಟ್ಟೈತ್ ನೋಡ್ರಿ. ಅಲ್ರಿ, ಎಂತೆಂತ ಗಿರಾಕಿ ಗಂಟು ಬೀಳ್ತಾವ್ರಿ ನನಗ. ನಾ ಮೊಸರು ತಗೊಂಡು ಹೊಂಟ್ನಂದ್ರ ಸಾಕ್ರಿ. ಈ ಹುಡುಗಿ ಈ ವಾರ ನಿನ್ನ ಮ್ಯಾಗ ಕಂಟಕೈತಲ್ಲ ಅದ ನನಗ್ ಕೊಡು ಅಂತ ಕೇಳ್ತಾನ. ಇನ್ನೊಬ್ಬ ಬರ್ತಾನ್ರಿ, ಏ ಹುಡುಗಿ ನಡಬರ್ಕಿಂದ ಕೊಡ ನಿನ್ನ ಮೊಸರು ಅಂತಾನ. ಮತ್ತ ಬರ್ತಾನ ಊರಿ ಮಿಕ್ಕಿದ ನನ್ನ ಮಗ, ಉಡಾಳ ನನ್ನ ಮಗ. ಅವ್ನ್ ಕೇಳ್ಬೇಕ್ರಿ, ಅಯ್ಯಯ್ಯೋ ಸೂಸು ನಿಮ್ದು ತಳಕತ್ತಿದ ಗಟ್ಟಿನ ಮೊಸರು ಕೊಡು ನನಗ ಅಂತಾರ. ಯಾರಿಗೆ ಮ್ಯಾಗಿಂದ ಕೊಡ್ಲಿ, ಯಾರಿಗೆ ನಡಬರ್ಕಿಂದ ಕೊಡ್ಲಿ, ಯಾರಿಗೆ ಕೊನೆದ್ ಕೊಡ್ಲಿ, ನನಗ ತಿಳಿಲಾರ್ದಂಗ ಆಗ್ಬಿಟ್ಟೈತ್ರಿ. ಏನ ಹೇಳ್ರಿ, ಅದ್ರಾಗ ಬರ್ತಾರ್ರಿ ತಗೊಂಡೋಗೋ ಮುಂದ, ಆಹಾ ಏನು ನಿನ್ನ ಮೊಸರು ಬಾಳ ರುಚಿ ಇತ್ತು, ಬಾಳ ಗಟ್ಟಿ ಇತ್ತಂತವ್. ರೊಕ್ಕ ಕೇಳಕ್ ಹೋದಾಗ ನೋಡ್ಬೇಕ್ರಿ ಇವ್ರ ಅವತಾರ. ಏನ್ ನಿನ್ನ ಮೊಸರು ಅಳಕ್ ರಾಡಿಗಿತ್ತು, ಹುಳಿ ಹುಳಿ ಇತ್ತು ಅಂತೆಲ್ಲ ಮಾತಾಡ್ತಾರ. ಬರ್ರಿ ಇನ್ನೊಮ್ಮೆ ಮೊಸರು ಸರಿಯಾಕ ನಿಮ್ಗ ನಂದು ತೋರ್ಸ್ಯಾರ ತೋರ್ಸ್ಯ ನಾನು ಮೊಸರು ಮೊಸರು ಗಡಿಗಿನ ಅಲ್ಲ, ಇನ್ನೊಂದ್ ಸರಿ ಸಿಗ್ಲಿ ಅವರು ಬರಾಬ್ಬರಿ ಮಾಡೇ ಕೈ ಬಿಡ್ತೀನಿ. ಹಳ್ಳಿ ರಂಬೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿ ಗೊಂಬೆ ಅಂತಾರೆ ಎಲ್ಲ ನನ್ನ, ಹಳ್ಳಿ ರಂಬೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿ ಗೊಂಬೆ ಅಂತಾರೆ ಎಲ್ಲ ನನ್ನ.
ಎಲ್ಲ ಮೀರಿದೆ ಅಡುಗೆಯನ್ನು ಬೇಡುತ್ತಾ ಇದೆ ಹಳ್ಳಿ ರಂಬೆ. ನಿಮ್ದೊಂದು ಹಾಳಾಗ ಹೋಗ್ಬಿಡ್ರಿ. ಇವ ನೋಡ್ರಿ, ನಮ್ ಸಾವ್ಕಾರ ಮನೆ ಕೆಲಸ ಮಾಡೋ ಅನುಕೂಲ. ನನ್ನ ಮೊಸರು ಗಡಿಗೆ ತಗೊಂಡೋಗಿ ಒಂದು ವಾರ ಆಯ್ತು, ಮೊಸರು ಗಡಿಗೆನೂ ಇಲ್ಲ, ಅದ್ರ ರೊಕ್ಕನೂ ಇಲ್ಲ. ಇವತ್ತೇನು ನನ್ನ ಕೈಯಾಗ ಅವ ಸಿಗಬೇಕ್ರಿ, ಅವನು ತಿರುವೆ ಕೊಟ್ಟು ಕಳಿಸ್ತೀನಿ ನಾನು. ಬಿಡ.
ಏನಾ ಹುಡುಗಿ, ಮೊಸರು ಮಾರುದು ಎಲ್ಲ ಕಡೆ ಮುಗೀತನು?
ಎಲ್ಲಾ ಕಡೆ ಮುಗೀತು, ನಿನ್ ಕಡೆ ಇಟ್ಟು ಉಳ್ಕೊಂಡಿತ್ತಲ್ಲ.
ನನ್ನ ಹತ್ರ ನಿಂದ ನೋಡ್ದೈತಿ.
ಯಾಕ ಮರ್ತೇನ ನಂದು?
ಏನ್?
ಮೊಸರು ಗಡಿಗಿನ.
ಹೌದಲ್ಲ, ನಿಂದು ನನ್ನ ಹತ್ರ ಐತಿ.
ಹ್ಞೂ,
ಗಡಿಗೆ ಗಡಿಗೆ ಗಡಿಗೆ.
ಅದನ್ನ ಹೇಳದ್ರ ಕೌಸ್ನಾಗ ಇಟ್ಟಂಗ ಗುದ್ದಕ್ ಹೋಗ್ಬೇಡ ನೀನ.
ಹಾ, ಗಡಿಗೆ.
ಮತ್ತ ಅದನ್ನ ವಾಪಸ್ ಕೊಡಂಗಿಲ್ಲೇನು?
ಹೋಗಿ ಹೋಗಿ ಎಂತ ಗಡಿಗೆ ಕೊಟ್ಟು ಹಾಕೋಡಿ.
ಏನಾಗಿತ್ತು?
ನಾರ್ತಿತ್ತು. ಒಳಗ ಕೈ ಹಾಕಿ ತೊಳಿತೀರಿಲ್ಲ? ಒಳಗ ತೊಳೆದಿದ್ರೆ ಏನಾಯ್ತು? ದಂಡಿಗೆ ಹತ್ತಿರ್ತದಲ್ಲ, ಕಂಟಕ ಬುಳುಸಿಗೆ ಹಟ್ಟದ್ದು, ಅದನ್ನಾರು ತೊಳಿತೀರಿಲ್ಲ?
ನಿಮ್ ಮೊಸರು ತಿನ್ನೋ ಅಲ್ಲಿ ಬರೀ ಮೂಸ್ ನೋಡವ್ ನೀನ್. ನೀನ್ ಮೂಸ್ ನೋಡ್ ನೋಡ ಹಿಂಗಾಗಿ ನೀನು ಒಂದರ ತಿಂದಿಯೇನು ಇಲ್ಲ ನೀನು.
ಅದು ಏ ಮೂಸು ನೋಡಿದ್ರ ಯಾರು?
ತಿನ್ನಕ್ ನೀನು ದಕ್ಕಿದ್ರಲ್ಲ. ಅಲ್ಲ, ದಿನಾ ಅದ ಗಡಿ ಒಳಗ ಮೊಸರು ಮಾಡಿ ಊರಿಗೆಲ್ಲ ಮಾರ್ತೀನಿ ಅಂದ್ಮೇಲೆ ಗಡಿಗೆ ತೊಳಿಲಾರ್ದೆ ಇರ್ತೀನಿ ನಾನು. ಓಯ್, ನಾವ್ ಗಡಿಗೆ ತೊಳ್ಯಾಕ ನಿಂತೀವಂದ್ರ ಅಗರ ಪಗರ ಅಲ್ಲ, ನಮ್ಮಪ್ಪ ಎತ್ತಿಡಿತಾನ ಗಡಿಗೆ.
ಏನು?
ನಾನು ಒಳಗ್ ಹೋಗ್ತೀನಿ, ಸಾಬೂನ್ ಪುಡಿ 1 ಕೆಜಿ ನಿರ್ಮಾ ಸಾಬೂನ್ ಪುಡಿ ಒಳಗ್ ಹೋಗಿ ಕೈ ಹಾಕಬಾರ್ದು ಹಾಕಿ ಗಸ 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 ಗಸ. ಪಳ್ಳ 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 ತಿಕ್ಕಿ ತೊಳೆದ ನಂಗ ಪಳ್ಳ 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 ಹೊಳಿತೈತೆ ನನ್ನ ಮೊಸರು ಗಡಿಗೆ.
ನಿರ್ಮಾ ಪುಡಿ ಬೇಡ, ಮುಸುಗಾಕಿ ತಿಕ್ಕರು.
ಬ್ಯಾಡ ಕರಿತಿದ್ದ
ಎಲ್ಲಿ ಬೇಕಾದ್ರೆ ಗೀಚ ಬೀಳ್ತಾವ. ಏನು ಚಂದ ಹೇಳ್ತಾಳ, ಗಾಸು ಗಾಸು ಕಿತ್ತ. ಇನ್ನು ಗಾಸು ಗಾಸು ಮಾರ್ಯಾಕೆ ಹೋಗಿ ನಮ್ಮ ಸಾವುಕಾರ ಕೇಳೋ, ನಿಂದ ಎಂತದಿತ್ತು ಗಡಿಗೆ ಅಂತೇಳಿ. ನಿನ್ನ ಗಡಿಗೆ ಒಯ್ದು ನಮ್ಮ ಸಾವುಕಾರ ಮುಂದಿಟ್ಟು ಹತ್ರ ಕರೆದವ್ರ ಕಳೆದ್ರ ಸಿಟ್ಟು ಬಂತು.
ಯಾಕೋ?
ಯಾಕ್ರಿ ಅಂದೆ. ಅಲ್ಲಲ್ಲೇ ಮಂಗ್ಯನ ಮಗನ, ಇಂಥ ಸುಮಾರು ಗಡಿಗೆ ತಂದ್ರಿ ಹಂಗ ಮೊಸರು ನಂದ್ರು.
ಇದಕ್ ನೀ ಏನಂದಿ?
ಉದ್ರಿ ಅಂದ್ರೆ ಸುಮಾರು ಸಿಗ್ತದ, ರೋಕ ಕೊಟ್ಟರು ಚಲೋ ಗಡಿಗೆ ಸಿಗ್ತದ ಅಂದೆ.
ಅದಕ್ ಅವ್ರ ಏನಂದ್ರು?
1000 ಅಲ್ಲ 2000 ಹೋಗ್ಲಿ, ಇನ್ ಮೇಲೆ ಪ್ಯೂರ್ ಗಡಿಗೆ ತೊಂಬ ಅಂದ್ರು.
ಇದಕ್ ನೀ ಏನಂದಿ?
10,000 ಕೊಡ್ರಿ ಚಲೋ ಗಡಿಗೆ ತರ್ತೀನಿ, ಇಬ್ರು ಪಾರ್ಟ್ನರ್ ಮೇಲೆ ತಿನ್ನು ನಂದೆ.
ಇದಕ್ ಅವ್ರ ಏನಂದ್ರು?
ನಿನ್ನವನು ಪಾರ್ಟ್ನರ್ ಬ್ಯಾಡಲೇ, ರುಚಿ ಇರಂಗಿಲ್ಲ, ಒಬ್ರ ತಿನ್ಬೇಕು ಅಂದ್ರು.
ಇದಕ್ ನೀ ಏನಂದಿ?
ಹೇಳ್ದೆ, ನಾನು ಹೇಳ್ದೆ, ಪ್ಯೂರ್ ಅನ್ನೋದು ಗೊತ್ತಾಗ್ಬೇಕಾದ್ರೆ ಹೆಂಗ್ರಿ ಅಂದೆ.
ಅದಕ್ ಅವ್ರ ಏನಂದ್ರು?
ದಂಡಿಗೆ ಕೆನಿ ಹತ್ತಿರ್ತದಲ್ಲ ಅದ ಪ್ಯೂರ್ ಅಂದ್ರು.
ನೀ ಏನಂದಿ?
ಬಾಕಿ ನಿಂತ್ಯ ಈಕೆ ಯಾವಾಗಿಲ್ಲ ಈಕೆ. ಅವ್ರೇನಾದ್ರು ಇವ್ರೇನಾದ್ರು ಏನ್ ಪುರಾಣ ಶುರು ಮಾಡಿದ್ರೆ ಅಣ್ಣ ಕಿಸುಮಂಗ್ಲಿ ಹಳೆ ಕಿಸುಮಂಗ್ಲಿ.
ಏ, ನೀ ಯಾಕೆ ಈ ನಮನಿ ಸುತ್ತಿ ಬಳಸಿ ಮಾತಾಡಕತ್ತೈತಿ ಅನ್ನೋದು ನನಗ್ ಗೊತ್ತೈತಿ. ಯಾಕಂದ್ರ ಮೊಸರಿನ ರೊಕ್ಕ ಕೇಳ್ತೀನಂತ ಹೌದಿಲ್ಲ ಈ ನಮನಿ ಮಾತಾಡಕತ್ತಿದ್ದು. ನೋಡ ಅನುಕೂಲ, ನೀನು ಒಂದು ಮಾತು ಹೇಳ್ತೀನಿ ಕೇಳು. ನೀನು ರೊಕ್ಕ ಬೇಕಂದ್ರೆ ಇನ್ನೂ ಒಂದು ತಿಂಗಳು ಬಿಡು, ಬ್ಯಾಡ ಒಂದು ವರ್ಷನ ತಗೋ ತಗೋಲಿ, ಒಂದ್ ಸೀಸನ್ ಅದ್ರಾಗ ಮುಗಿಸು, ಬ್ಯಾಡ ಅನ್ನೋದಿಲ್ಲ ನಾನು.
ಅವ ಲಂಬು ಏನ್ ಮಾಡ್ಬೇಕು, ಹೊಯ್ಕೋಬೇಕು ಅನ್ನವ.
ಆದ್ರ ಮೊದಲ ನನ್ನ ಗಡಿಗೆ ಕೊಡ, ಯಾಕಂದ್ರ ವ್ಯಾಪಾರಕ್ಕ
ಕತ್ತ ನಿನ್ ಗಡಿಗೆ ತಗೊಂಡ ನಾ ಏನ್ ಮಾಡ್ಲಿ? ಅದನ್ನ ಎಷ್ಟು ಮಂದಿ ಮುಟ್ಟ್ಯಾರು, ಎಷ್ಟು ಮಂದಿ ಒಳಗ ಕೈ ಹಾಕ್ಯಾರು, ಎಷ್ಟು ಮಂದಿ ಒಳಗಿನ ಮೊಸರು ತಗೊಂಡು ಹಾಕ್ಯಾರು, ಗಣಗ ಟಪನ್ ಹಾಕೋರು.
ನನಗೊಂದ್ ಡೌಟ್ ಮಾಮ, ಅವಾಗಿಂದ ಅವನ ಕೈ ಮಾಡಿ ಮಾಡಿ ತೋರ್ಸಕತ್ತಾನಂದ್ರ ನನ್ನ ಕಂಟಕತ್ತಿದ ಮೊಸರ ಎಲ್ಲ ಅವನ ನೆಕ್ಕ್ಯಾನೋ ಏನು ಹಂಗ ಅನ್ಸಕತೈತಿ.
ಅಲ್ಲ ಕುರ್ಸಾಲೆ, ಹಳೆ ಕುರ್ಸಾಲೆ, ಇಷ್ಟು ಶೀಲ ಮಾಡವ ಉತ್ರಿ ಮೊಸರು ಗಡಿಗೆ ತಗೊಂಡೋಗ ಒಂದು ತಿಳಿಲಿಲ್ಲ ನೀನು?
ಏ, ಉದ್ರಿ ಸಿಗ್ತದಂದ್ರ ನಾ ಅಷ್ಟೇ ಅಲ್ಲ, ಹೋಗ್ತಾನಲ್ಲ ಸೈಕಲ್ ಮೋಟ್ರ್ ಮೇಲೆ ಬಿಡು ಬಿಡು, ಮುದುಕರ್ಗ ಬೇಕಾ ಅಂತಾನ. ಇನ್ನು ನಮ್ಮಂತ ಅರ್ಯದ ಹುಡುಗರ ಕೈಯಾಗ ಸಿಕ್ಕರ್ ಗಿಂಡಿ ಕಾಣಲ್ಲ.
ಹೋಗ ಹೋಗು, ಕೊಟ್ರ ಕೊಡ, ಬಿಟ್ರೆ ಬಿಡ, ಹೋಗ್.
ಏ, ನೀ ಬಿಟ್ರೆ ನಾ ಬಿಡ್ಬೇಕಲ್ಲ.
ನಿಂದೆ ಒಂದು ಏನ? ಏನ್ ಮಾಡ್ತಿ?
ನಿಮ್ಮ ಅಪ್ಪನ ಹತ್ರ ಒಯ್ದು ಇಡ್ತೀನಿ ಗಡಿಗಿನ.
ಹ್ಞೂ, ಏನು? ಹೋಗಿಡು. ನಿನಗ ಉದ್ರಿ ಕೊಟ್ಟಿದ್ ನಮ್ಮ ಅಪ್ಪ ಗೊತ್ತಾ ಇಲ್ಲ? ಗೊತ್ತಾತಪ್ಪ ಅಂದ್ರ ನಂದು ನೀನು ಕೂಡ ಸೊಂಟ ಮುರಿದು ಮಂಚಕ್ಕ ಮಲಗಿಸ್ತಾನೆ.
ಯಾವಾಗ ಹಾಕೊಳ್ಳಿ, ಅವ ಭಾರಿ ಸಿಂಗಳಕ್ಕೆ ಮಾರ್ಯಾವ.
ಏ, ನಮ್ಮ ಅಪ್ಪಗ ಶಿಂಗಳಿಗೆ ಪಿಂಗಳಿಗೆ ಅನ್ಬೇಡ ನೀ.
ಆಗ ನೀನ ನಿಮ್ಮ ಅಪ್ಪನ ಅಲ್ಲ, ನಿಮ್ಮ ಅಪ್ಪನ ಅಪ್ಪ ಬಂದ್ರು ಎದುರು ಮಗ ಅಲ್ಲ.
ಅನ್ಬೇಡ. ಈ ಊರಾಗ ವೀರಾಪುರದಾಗ ನಮ್ಮ ಅಪ್ಪಂದ ಹವಾ. ನಮ್ಮ ಅಪ್ಪ ಹೊಂಟಂದ್ರ ಹಂಗ ಊರ್ ಗಡ್ಡ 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 ಅಂತ ನಡಗ್ತೈತಿ, ಗೊತ್ತಾನೆ?
ಹೌದು, ಅಲ್ಲಿ ಒಟ್ಟು ಗೂಳಿ ಹಾಕಿದ್ರಲ್ಲ, ಕೆತ್ತಾಕತ್ತಿದ್ನಲ್ಲ ಅವನೇ ನಿಮ್ಮ ಅಪ್ಪ.
ಅವನೇ ನಮ್ಮಪ್ಪ.
ಆಗ ಕಾಳಿ, ನಾ ಬರ್ತೀನಿ ಇನ್ನು.
ಏ ಅಲ್ಲ ಯಪ್ಪ, ಬಾಯ್.
ಏ ಏ
ಇವ ಯಾಕ ಬಾಳ ಮಾತಾಡಕತ್ತಾನ? ಬಾಯ್ ಇಲ್ಲಿ, ಬಾಯ್ ಇಲ್ಲಿ, ಮಾತಾಡ. ಇಷ್ಟೊತ್ತನ ನಿನ್ನ ನಿಮ್ಮಪ್ಪ ಶಿಂಗ್ಳಿಕೆ ಮರವ ಪಿಂಗ್ಳಿಕೆ ಮರವ ಅಂತ ಏನೇನ ಮಾತಾಡ್ತಿ. ಈ ನಮ್ಮ ಅಪ್ಪನ ಜೊತೆ ಮಾತಾಡ ಗಂಡ ಮಗನ.
ನಾ ಮುದುಕರ ಜೋಡಿ ಮಾತು ಬಿಟ್ಟಿನಿ ಈಗ.
ಮತ್ತೆ ಯಾರ ಜೊತೆ ಮಾತಾಡ್ತಿ?
ನಿಮ್ಮಂತ ಅರ್ಯದ ಹುಡುಗಿಯರ ಜೋಡಿ.
ನನ್ ಕೂಡ
ನೀ ಬಾ, ಬೆಳ್ತನ ಇಂಥವು 10 ಫೋಕಸ್ ಹಚ್ಚಿ ಕಟ್ಟಿತೀನಿ ನೋಡು. ಮಾತು ಮಾತು ಮಾತು
ಏನು? ಬೆಳ್ಳ ಬೆಳತನಕ ಪೋಕೋ ಸಚ್ಚು ಮಾತು ಕಟ್ಟಿ ಮುಂದೆ ಕರೆಂಟ್ ಹೋತಂದ್ರ
ಪಾಕ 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 ಅವ ಮತ್ತೆ ಗ್ಯಾಸ್ ಹಚ್ಚಿ ಮಾತಾಡ,
ಮಾತಾಡೋ ಮುಂದೆ ಪಕ್ ಪಕ್ ಹವಾ ಹಾಕೋ ಮುಂದೆ ಗ್ಯಾಸಿನ ಮತ್ತೆ ಹೊಡಿತಂದ್ರ
ಸುಮ್ಮನೆ ಹಚ್ಚಿ ಮಾತಾಡ್ತೀನಿ.
ಚಿಮಣ ಹಚ್ಚಿ ಮಾತಾಡೋ ಮುಂದೆ ಎಣ್ಣೆ ಖಾಲಿ ಆತಂದ್ರ
ಕತ್ತಲದಾಗ ಕೈ ಆಡಿಸ್ತೀನಿ ನಾ.
ಏನ ಹೊರಗೆಟ್ಟಿಲ್ಲ ನೀನು?
ಏ, ಕತ್ತಲದನ ಸುಖ ನಿನಗೇನು ಗೊತ್ತಾ ಕೋಳಿ?
ಕತ್ತಲ್ದಾಗ ಆ ನಮೂನೆ ಸುಖ ಇರುತ್ತ?
ಬಾ, ನಿಂದು ನನಗ್ ಕಾಣಂಗಿಲ್ಲ, ನಂದು ನಿನಗ್ ಕಾಣಂಗಿಲ್ಲ.
ಎಲ್ಲಿಗೆ?
ಮಸಡಿ ಮಕ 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 ಬಾರ.
ಅಂದ್ರ ನೀ ಕತ್ತಲು ವರ್ಷ ನೀ ಬೆಳಗ್ಗೆ ತಡಿ ತಡಿ, ಎಲ್ಲೋಡಿಲ್ಲ, ತಡಿ, ಏಯ್ ತಡಿ, ಯಾಕ ಯಾಕ ತಡ್ಕೋ.
ಏ ಏ
ನೀನ್ ಕತ್ತಲ್ದಾಗ ಹೋಗ್ಯಾವ ಅನ್ನಿ ಮಗ ಶೆಡ್ಡಿ ಕರ್ಯಾವ ಕುಂಟಿ ಮೇಲೆ ಆಟ ಆಡಿ ಕಳಿಸ್ಬಿಡವ. ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ನಿಂತಾಳ ಕಾಲೇಜ ಮುಗಿಸಿ ಗಡ್ಡ ಮಡ ಮಾಡಿ ಕರ್ಕೊಂಡ ಹೋಗಾಕಿ, ಕರ್ಕೊಂಡ ಹೋಗಾಕಿ. ಬಾಗಲಕೋಟಿ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ನಿಂತಾಳ ನಿನ್ನಾಕಿ, ಕಾಲೇಜ ಮುಗಿಸಿ ಚಟಪಟ ಮಾಡಿ ಕರ್ಕೊಂಡ ಹೋಗಾನಿ, ಕರ್ಕೊಂಡ ಹೋಗಾನಿ.
ಹಿಂಗ್ ಮಾಡಿ ಮಾಡಿ ಎಲ್ಲಾರು ಹಾಡಿ ಹಾಡಿ ಮೈಲಾರಪ್ಪನ ಒಳಗ್ ಕುಂದಿರ್ತೀರಿ.
ಹೋಗ್ಲಿ ಬಿಡ, ಎಷ್ಟೊತ್ತಿ ಮತ್ತ ಬರ್ತಾನ ತಡಿ. ಅವ ಹೋದ್ರೆ ಏನಾತ? ಅವ ಹಾಡಿದ ಹಾಡು ಮೆರೆಕತ್ತಾವಲ್ಲ, ಅದ್ರ ಮೇಲೆ ತಿಳ್ಕೊಬೇಕು.
ಹಾ, ಮೆರ್ಯಾಕತ್ಯಾರ ಮೆರ್ಯಾಕತ್ಯಾರ ಅಂತ ಪಾಪ ಅದನ್ನ ಹಂಗ್ ಮಾಡಿ ಇಟ್ಟಿರಿ.
ಲೇ ನಿಮ್ಮವನ್ ಗಿಡ್ಡಿ, ನಿಂದೇನ್ಲೇ ತಿಂಡಿ?
ಏ ನಿಂದೇನ ನೇಪಾಳಿ?
ಏ
ಏ ನೇಪಾಳಿ, ಏ ಏ
ನಿಂದು ಬಾಳ ಆಗೈತಿ, ಬಾರ ಜಾಡ್ಸೆ ಬಿಡ್ತೀನಿ ಬಾ.
ಬಾರ, ಏ ಬಾರ, ಏ ಬಾರ, ಏ ಅಲ್ಲಿ ಅಲ್ಲಿ ಕಿತ್ತಾರ ತಡಿ.
ಏನಾಗಲ್ಲ. ಏ ಅಲ್ಲ, ನಾ ಬಡ್ಕೊಂಡಂಗ್ ಬಡ್ಕೊರ ನೋಡೋಣ.